ಮನುಷ್ಯನ ಜೀವನಾನುಭವಗಳು ಬರಹಗಳಾಗಿ ಹರಳುಗಟ್ಟುತ್ತವೆ.
ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ನೂರ ಇಪ್ಪತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದ ಎಲ್ ಎಸ್ ಶಾಸ್ತ್ರಿಯವರು ಬೆಳಗಾವಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ಸಾವಿರಾರು ಕಾರ್ಯಕ್ರಮಗಳನ್ನು ಸಂಘಟಿಸಿ ಹೊಸಬರ ಪ್ರತಿಭೆಯ ವಿಕಸನಕ್ಕೆ ವೇದಿಕೆ ಕಲ್ಪಿಸಿ ಮಾದರಿಯಾಗಿದ್ದಾರೆ ಎಂದು ಕೃಷ್ಣಮೂರ್ತಿ ಹೆಬ್ಬಾರ್ ಹೇಳಿದ್ದಾರೆ.
ಈ ಮೂಲಕವಾಗಿ ಎರಡು ಪುಸ್ತಕಗಳು, ಎಲ್ ಎಸ್ ಶಾಸ್ತ್ರಿಯವರ ಎರಡು ಪುಸ್ತಕಗಳು ಸಾಹಿತ್ಯ ಲೋಕಕ್ಕೆ ತರ್ತಾ ಇದೆ.
ಅವರು ಹೊನ್ನಾವರದ ಎಸ್ ಡಿ ಎಂ ಪದವಿ ಕಾಲೇಜಿನ ಕನ್ನಡ ಸಂಘದ ಆಶ್ರಯದಲ್ಲಿ ನಡೆದ ಹಿರಿಯ ಸಾಹಿತಿ ಎಲ್ ಎಸ್ ಶಾಸ್ತ್ರಿ ಬೆಳಗಾವಿ ಅವರ ಉಪೇಕ್ಷಿತೆ ಮತ್ತು ಎಂಥ ಮರಳಯ್ಯ ಇದು ಎಂಥ ಮರಳು ಕೃತಿಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು.
ಲೋಕಕ್ಕೆ ಎರಡು.
ರಸ ಉಳಿತಾ ಇದೆ. ಆದರೆ ತೋರಿಸಬೇಕಾದದ್ದು ಯಾವುದು, ತೋರಿಸಬಾರದ್ದು ಯಾವುದು ಅನ್ನೋದ್ರ ಬಗ್ಗೆ ತಾರತಮ್ಯವನ್ನ, ವಿವೇಕವನ್ನ ನಾವು ಬೆಳೆಸ್ಕೊಳ್ತಾ ಇದ್ದೀವಿ. ಆ ಕಾರಣದಿಂದ ನಮ್ಮ ಸಾಹಿತ್ಯ, ನಮ್ಮ ಬರವಣಿಗೆ ಅದು ಬೆಲೆಯನ್ನು ಕಳ್ಕೊಳ್ತಾ ಕಳ್ಕೊಳ್ತಾ ಈಗ ನೋಡಿ, ಅಂದ್ರೆ ಈಗ ನೋಡಿ, ನಮ್ಮ ಸಾಹಿತ್ಯಕ್ಕೆ ತಾಕತ್ತಿದ್ರೆ, ನಮ್ಮ ಸಾಹಿತಿಗಳಿಗೆ ತಾಕತ್ತಿದ್ರೆ ಅವ್ರ ಜೊತೆ ಜನ ಇರ್ತಿದ್ರಲ್ಲ, ಇರುದಿಲ್ಲ. ಯಾಕೆಂದ್ರೆ ಈಗ ವಿಶೇಷ ಅಂದ್ರೆ ಇವತ್ತಿನ ನಮ್ಮ ಎಲ್ ಎಸ್ ಶಾಸ್ತ್ರಿ ಅವರು ಮುನ್ನೂರಕ್ಕೂ ಹೆಚ್ಚು ಕೃತಿಕಾರರ ಕೃತಿಗಳನ್ನು ಪ್ರಕಟ ಮಾಡಿಸಿದ್ದಾರೆ. ತಾವು ಬೆಳೆಯುವುದರ ಜೊತೆ ಅವರು ಬೆಳೆದಿದ್ದಾರೆ.
ಚಿಂತಕ ನಾರಾಯಣಯಾಜಿ ಸಾಲೆಬೈಲು ಮತ್ತು ಉಪನ್ಯಾಸಕ ಪ್ರಶಾಂತ್ ಮೂಡಲಮನೆ ಬಿಡುಗಡೆಗೊಂಡ ಕೃತಿಗಳ ಕುರಿತು ಪರಿಚಯಾತ್ಮಕ ಮಾತನಾಡಿದರು. ಕನ್ನಡ ವಿಭಾಗದ ಮುಖ್ಯಸ್ಥರಾದ ನಾಗರಾಜ ಹೆಗಡೆ ಅಪಗಾಲ್ ಅವರು ಶಾಸ್ತ್ರಿಯವರು ಬರೆದ ಕೃ ಶಿ ಹೆಗಡೆ ಜೀವನ ಚರಿತ್ರೆ ಕೃತಿಯನ್ನು ಅವಲೋಕನ ಮಾಡಿದರು.
ಕೇಳಿದ್ರೆ ನಾನು ಭಾನುಮತಿಯ ಪಾತ್ರವನ್ನು ಹಾಕಿದ್ದ ಅರ್ಥಗಾರಿಕೆ ಒಂದು ಸರಿ, ಕೇವಲ ಹೆಚ್ಚಿನ ಒಂದು ಮೂರು ಪದ್ಯಗಳ ಅರ್ಥ ಅದು. ಅದೊಂದು ಪ್ರಯೋಗಶೀಲಕ್ಕಾಗಿ ಪ್ರಭಾಕರ್ ಜೋಶಿ, ಕುಂಬ್ಳೆ ಸುಂದರರಾವ್ ನಾವೆಲ್ಲ ಸೇರಿದಾಗ ಒಂದು ಮಾಡಿದ್ದು. ಪುರುಷರತ್ನವೇ ಆಲಿಸುವಂತ ಸಂಧಾನಕ್ಕೆ ಶ್ರೀಕೃಷ್ಣ ಬಂದಾಗ ದುರ್ಯೋಧನನಿಗೆ ಬುದ್ಧಿ ಹೇಳುತ್ತಿರುವಂಥ ಒಂದು ಪದ್ಯ ಅದು. ದೇವಿದಾಸ ಕವಿ ಅದ್ಭುತವಾಗಿ ಆ ಪಾತ್ರವನ್ನು ಚಿತ್ರಿಸಿದ್ದಾರೆ, ಪುರುಷರತ್ನವೇ ಆಲಿಸುವಂತ. ಇಡೀ ರಾಮ ಮಹಾಭಾ ರಾಮಾಯಣದಲ್ಲಿ ಕೂಡ ಮಂಡೋದರಿಗೆ ಮೊದಲೇ ಇಲ್ಲ, ರಾವಣ ಸತ್ತ ಮೇಲೆ ಅಳುವಾಗ ಅದೆಲ್ಲ ಗೊತ್ತಾಗ್ತದೆ. ವಾಲಿಗಿಂತಲೂ ತಾರೆ ಕುರಿತಾಗಿ ಹೇಳ್ತೇವೆ, ನಿಜವಾದ ಆ ವಾಲಿಯ ಸಾಮ್ರಾಜ್ಯದಲ್ಲಿ ತಾರಿಯಂತಹ ಒಂದು ಮಹತ್ತರವಾದಂತಹ ಒಂದು ಸ್ತ್ರೀ ಯಾರೂ ಇಲ್ಲ, ಗುಪ್ತಗಾರಿಕೆಯ ಮುಖ್ಯಸ್ಥಳಾಗಿದ್ದವು ರಾಮಾಯಣದಲ್ಲಿ ಬರ್ತದೆ. ಎಲ್ಲಕ್ಕಿಂತ ಮಿಗಿಲಾಗಿ ಮತ್ತೊಂದು ಇಂಥ ಉಪೇಕ್ಷಿತವಾದಂಥ ಒಂದು ಪಾತ್ರ ಯಾವ್ದಾದ್ರು ಇದ್ರೆ ಅದು ಕೃಷ್ಣನ ತಾಯಿಯಾಗಿರುವಂಥ ದೇವತೆ. ಜಗದೋದ್ಧಾರನನ್ನು ಹಡೆದು ಕೂಡ ಮಕ್ಕಳ ಮಕ್ಕಳನ್ನ ಮಗನನ್ನ ಅನುಭವಿಸುವಂತ ಯೋಗ ಇಲ್ಲ.
ಕೃತಿಕಾರ ಎಲ್ ಎಸ್ ಶಾಸ್ತ್ರಿ ಮಾತನಾಡಿ, ಕೇವಲ ಬರೆದರೆ ಪ್ರಯೋಜನವಿಲ್ಲ, ಓದಿ ಬರೆಯಬೇಕು. ಪುಸ್ತಕ ತುಂಬಲು ಪುಸ್ತಕದ ಓದು ಸಹಕಾರಿ. ಕಿರಿಯರು ಹಿರಿಯರ ಕೃತಿಗಳನ್ನು ಓದಿ ಅನುಭವ ಪಡೆಯಬೇಕು ಎಂದು ಸಲಹೆ ನೀಡಿದರು.
ಪ್ರವಾಸ. ನಾನು ಒಂದು ನಾಲ್ಕೈದು ದೇಶಗಳನ್ನು ದೇಶಗಳಲ್ಲಿ ಸಂಚಾರ ಸಂಚಾರ ಮಾಡಿದ್ದೇನೆ. ಅವುಗಳಲ್ಲಿ ಥೈಲ್ಯಾಂಡ್ ಒಂದು, ಮಲೇಷ್ಯಾ, ಇಂಡೋನೇಷ್ಯಾ, ಬಾಲಿ ಮತ್ತು ಸೌದಿ ಅರೇಬಿಯಾ, ಈ ಎಲ್ಲ ಕೆಲವು ದೇಶಗಳಲ್ಲಿ ನಾನು ಸಂಚರಿಸಿ ನನ್ನ ಅನುಭವಗಳನ್ನು ಕ್ರೋಢೀಕರಿಸಿ ಈ ಪುಸ್ತಕದಲ್ಲಿ ಅದನ್ನು ಥೈಲ್ಯಾಂಡಿನ ಬಗ್ಗೆ ನನ್ನ ಮೊದಲನೇ ಪುಸ್ತಕ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಓ ಸಿಯಾಮ್ ನಿನಗೆ ಸಲಾಮ್ ಅನ್ನುವಂಥ ಒಂದು ಪುಸ್ತಕವು, ಅದು ಇತ್ತೀಚೆಗೆ ಎರಡನೇ ಎಡಿಷನ್ ಬಂದಿದೆ.
ಅದರಲ್ಲಿ ಥೈಲ್ಯಾಂಡಿನ ಸಮಗ್ರ ಚಿತ್ರಣ ಸಿಗ್ತದೆ ನಿಮಗೆ. ಅದನ್ನು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಪಿ ಎಚ್ ಡಿಗೆ ಅದನ್ನು ಆ ಗ್ರಂಥವನ್ನು ಬಳಸ್ಕೊಂಡಿದ್ದಾರೆ. ಬಹಳ ಸೂಕ್ಷ್ಮವಾಗಿ ಆ ದೇಶದ ಜನರ ಮನಸ್ಸಿನ ಒಳಗೆ ಹೊಕ್ಕು ಅವರ ಸಂಸ್ಕೃತಿಯನ್ನು ನಾನು ಅದರಲ್ಲಿ ಪ್ರತಿಬಿಂಬಿಸಿದ್ದೇನೆ ಅವರ ಕೃತಿಯಲ್ಲಿ. ಥೈಲ್ಯಾಂಡು ಇರಲಿ, ಸೌದಿ ಅರೇಬಿಯಾ ಇರಲಿ, ಮಲೇಷ್ಯಾ ಇರಲಿ, ಯಾವುದೇ ದೇಶ ಇರಲಿ, ಆ ದೇಶದಿಂದ ನಾವು ಕಲಿಯಬೇಕಾದದ್ದು ಏನು ಅನ್ನುವುದನ್ನು ನಾನು ಪ್ರಮುಖವಾಗಿ ಫೋಕಿಸಿ ನನ್ನ ಕೃತಿಯಲ್ಲಿ ಬರೀತಾ ಇದ್ದೇನೆ.
ಹಿರಿಯ ಸಾಹಿತಿ ಹೊನ್ನಪ್ಪಯ್ಯ ಗುನುಗ ಅವರು ಶಾಸ್ತ್ರಿಯವರ ಉದಾರತೆ ಮತ್ತು ಸಹಕಾರದ ಮನೋಧರ್ಮವನ್ನು ಶ್ಲಾಘಿಸಿದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಡಿ ಎಲ್ ಹೆಬ್ಬಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಭಾಗ್ಯ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ವಿದ್ಯಾಧರ್ ಕರ್ತೋಕ ಕಾರ್ಯಕ್ರಮ ನಿರ್ವಹಿಸಿದರು.